ರೈತರು ಬದುಕಬೇಕಂತ ಹಾಲಿನ ದರ ಏರಿಸಿದ್ದೇವೆ. ಜಮಖಂಡಿ ನಗರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸಮರ್ಥನೆ. ಏಪ್ರಿಲ್ ಎರಡು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ರೈತರು ಬದುಕಬೇಕೋ ಬೇಡವೋ ಎಂದು ಪ್ರಶ್ನಿಸಿದ್ದಾರೆ. ರೈತರು ಬದುಕಲಿ ಅಂತ ಬೆಲೆ ಏರಿಕೆ ಮಾಡಿದ್ದನ್ನ ಸಮರ್ಥನೆ ಮಾಡಿಕೊಂಡರು. ಜನರು ಬೆಲೆ ಏರಿಕೆಯಿಂದ ತತ್ತರಿಸುತ್ತಾ ಇದ್ದಾರೆ, ಬೆಲೆಗಳೆಲ್ಲ ಮೇಲಕ್ಕೆ ಹೋಗಿವೆ, ಹಾಗಾಗಿ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಅಂತ ಹೇಳಿದರು. ಇನ್ನು ದೆಹಲಿ ಪ್ರಯಾಣದ ಗುಟ್ಟನ್ನ ಬಿಚ್ಚಿಟ್ಟ ಡಿಕೆ ಶಿವಕುಮಾರ್ ಅವರು, ದೆಹಲಿಯಲ್ಲಿ ಕರ್ನಾಟಕ ಭವನದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ತೆರಳುತ್ತಿದ್ದೇನೆ. ಅಲ್ಲಿ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಸೇರಿ ಹಲವರನ್ನ ಭೇಟಿ ಮಾಡುವುದು ಮತ್ತು ಎಂಎಲ್ಸಿ ವಿಚಾರಕ್ಕಾಗಿ ದೆಹಲಿಗೆ ಹೋಗುತ್ತಿರುವುದಾಗಿ ತಿಳಿಸಿದರು. ಇನ್ನು ವಕ್ಫ್ ಮಸೂದೆ ಕೇಂದ್ರದಲ್ಲಿ ಮಂಡನೆ ವಿಚಾರವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಏನು ಅಭಿಪ್ರಾಯ ವ್ಯಕ್ತಪಡಿಸಬೇಕೋ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದರು.
ಖಂಡಿತ ಭಾಳ ದಿನದ ವೇಕೆಂಟ್ ಇತ್ತು, ಮುಖ್ಯಮಂತ್ರಿಗಳು ಅಲ್ಲಿ ಹೋಗೋಕ್ಕಾಗಿರಲಿಲ್ಲ. ಸೊ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ.
ಅಲ್ಲಿ ಅಲ್ಲಿ ಅಲ್ಲಿ
ಸಂಪುಟ ಪುನರ್ರಚನೆ ಎಲ್ಲ ಮುಖ್ಯಮಂತ್ರಿ ಬಿಟ್ಟದಂಥ ವಿಚಾರ. ಅವರು ಮುಖ್ಯಮಂತ್ರಿಗಳು, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಬಿಟ್ಟಿದ್ದು.
ಮುಖ್ಯಮಂತ್ರಿ ಸ್ಥಾನದ ಏನಾದ್ರು ಚರ್ಚೆ ಆಗುವಂತ ಸರ್?
ಕೇಂದ್ರದಲ್ಲಿ ವಕ್ಫ್ ಬಿಲ್ ಮಂಡನೆ ಆಗ್ತಾ ಇದೆ ಸರ್ ಇವತ್ತು.
ಹಾಲಿನ ದರ ರೈತರು ಬದುಕಬೇಕೋ ಬೇಡವಾ? ರೈತರು ಬದುಕಬೇಕು. ಇಷ್ಟು ದಿನ ನಾವು ಯಾಕೆ ಐದು ಗ್ಯಾರಂಟಿ ಕೊಟ್ಟು ಅಂತಂದರೆ, ಜನ ತತ್ತರಿಸ್ತಾ ಇದ್ದಾರೆ, ಬೆಲೆಗಳೆಲ್ಲ ಮೇಲಕ್ಕೆ ಹೋಗ್ತಾ ಇದೆ, ಅವ್ರನ್ನ ಬದುಕಿಸ್ಬೇಕು ಅಂತಲೇ ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದು.
ಸರ್, ಇವತ್ತು ವಕ್ಫ್ ಬಿಲ್ ಮಂಡನೆ ಆಗ್ತಾ ಇದೆ ಸರ್ ಕೇಂದ್ರ.
ಈಗ ಅದ್ರ ಬಾಗ್ಲೇ ಈಗಾಗಲೇ ನಮ್ಮ ಏನು ವ್ಯಕ್ತಪಡಿಸ್ಬೇಕು ನಮ್ಮ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ವ್ಯಕ್ತಪಡಿಸಿದೆ.